ಮತ್ತು ಇಲ್ಲೆಲ್ಲ ಹೆಂಗೆ ಅಂತ ಅಂದರೆ, ನಾಯಿ ಎಲ್ಲ ಇಟ್ಕೊಂಡಿರ್ತಾರಲ್ಲ, ನಾಯಿ ಏನಾದರೂ ಇದ್ದರೆ ಮನೆಯಲ್ಲಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Gowdra Hudugi Shobha YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂತ ಅಂದರೆ, ನಮ್ಮದು ಬ್ಯಾಕ್ ಯಾರ್ಡೆಲ್ಲ ಕ್ಲೀನ್ ಮಾಡೋದಕ್ಕೆ ಒಂದು ಲಾನ್ ಮೂವರ್ ತರಿಸಿದ್ದೀವಿ. ಇಲ್ಲಿ ಯಾವಾಗೂ ಬ್ಯಾಕ್ ಯಾರ್ಡೆಲ್ಲ ಫುಲ್ ಕ್ಲೀನಾಗೇ ಇಟ್ಕೊಂಡಿರಬೇಕು. ಕ್ಲೀನಾಗಿ ಇನ್ the sense ಅಂದರೆ, ಎಲ್ಲ ಹುಲ್ಲೆಲ್ಲ ಬೆಳ್ಕೊಳೋದಕ್ಕೆ ಆ ಥರ ಎಲ್ಲ ಏನೂ ಬಿಡಬಾರ್ದು. ಸೊ ಅದಕ್ಕೆ ಅಂತಲೇ ಅಂದ್ಬಿಟ್ಟು ಹುಲ್ಲು ಕಟ್ ಮಾಡೋದಕ್ಕೆ ಒಂದು ಲಾನ್ ಮೂವರ್ ಮಿಷಿನನ್ನು ತರಿಸಿದ್ದೀವಿ. ಸೊ ಅದು ಯಾವ ರೀತಿ ಇದೆ ಮತ್ತು ಅದು ಯಾವ ರೀತಿ ವರ್ಕ್ ಆಗುತ್ತೆ ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತೇನಪ್ಪ ಅಂತ ಅಂದರೆ, ಇಲ್ಲಿ ಎಲ್ಲ ಯಾವ ರೀತಿ ನಾವು ಲಾನ್ನ ಮೇಂಟೈನ್ ಮಾಡಬೇಕು ಮತ್ತು ಗಾರ್ಡನಿಂಗ್ ಎಲ್ಲ ಯಾವ ರೀತಿ ಮಾಡಬೇಕು, ಅದಕ್ಕೆಲ್ಲ ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ ಈ ವಿಡಿಯೋದಲ್ಲಿ. ಸೊ ಬನ್ನಿ ಶುರು ಮಾಡೋಣ ಇವತ್ತಿನ ವ್ಲಾಗನ್ನು, ಓಕೆನಾ? ಎಲ್ಲಪ್ಪಾಜಿ ತೋರ್ಸೋಣಲ್ಲಿ.
ಹ್ಞೂ.
ಇದು ಲಾನ್ ಮೂವರ್ ತರಿಸಿದೀವಿ ಹೋಮ್ ಡಿಪೋ ಇಂದ. ಅದೇ ಬ್ಯಾಕ್ ಯಾರ್ಡು ಫ್ರಂಟ್ ಯಾರ್ಡ್ ಎಲ್ಲ ಅದೆಲ್ಲ ಕ್ಲೀನ್ ಮಾಡಬೇಕಲ್ಲ, ಹುಲ್ಲೆಲ್ಲ ತೆಗಿಯೋದಕ್ಕೆ ನಮ್ಮ ಕೈಯಲ್ಲೆಲ್ಲ ಮಾಡೋಕ್ಕಾಗಲ್ಲ, ಸ್ವಲ್ಪ ದೊಡ್ಡ ಜಾಗ ಇದೆ ತಡಿನಿಕೋ. ಅದಕ್ಕೆ ಇದನ್ನ ತರಿಸಿದೀವಿ ಹೋಮ್ ಡಿಪೋ ಇಂದ. ಇವಾಗ ಇದನ್ನ ಓಪನ್ ಮಾಡಿ ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟೆಲ್ಲ ತೋರಿಸ್ತೀವಿ. ಇದು ಲಾನ್ ಮೂವರು. ಇನ್ನೊಂದು ಅಲ್ಲಿ ಚಿಕ್ಕದು ಅದಿದೆಯಲ್ಲ ಅದು, ಇದು ಬಂದು ಎಡ್ಜ್ ಟ್ರಿಮ್ಮರು. ಅಂದ್ರೆ ಹಿಂಗೆ ಸೈಡಲ್ಲಿ ಸ್ವಲ್ಪ ಜಾಗ ಇರುತ್ತಲ್ಲ, ಈ ತರ ಎಡ್ಜು, ಇಲ್ಲಿ ಇಂಥ ಕಡೆ ಎಲ್ಲ ಹಿಂಗೆ ಹುಲ್ಲು ಬಂದ್ಬಿಡುತ್ತಲ್ಲ, ಅದನ್ನ ತೆಗಿಯೋದಕ್ಕೆ ಇದು. ಇದು ಬೇರೆ ಹಂಗೆ ಹುಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೆ. ಸೊ ಇದನ್ನ ತರಿಸಿದೀವಿ. ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು 400 ಅಲ್ಲ, ಇದಕ್ಕೆ $400. ಮತ್ತು ಇದು ಇದ್ರದ್ದು 160 ಇದಕ್ಕೆ. ಸೊ ಟೋಟಲ್ ಎರಡರಿಂದ $560 ಕೊಟ್ಟು ತರಿಸಿದ್ದೀವಿ. ವಿತೌಟ್ ಟ್ಯಾಕ್ಸು 560 ಪ್ಲಸ್ 150 ಟ್ಯಾಕ್ಸಾ?
60.
60? ಎರಡರಿಂದ 60 ಅಷ್ಟೇನಾ? ಸೊ ಒಂದು 600 ಅಂತ ಲೆಕ್ಕ. ಓಕೆ, ಎರಡರಿಂದ $600 ಕೊಟ್ಟಿದ್ದೀವಿ. ನೋಡೋಣ ಎಲ್ಲ ಇವಾಗ ಕುಮಾರೆಲ್ಲ ಓಪನ್ ಮಾಡಿ ಅದೆಲ್ಲ ಕ್ಲೀನ್ ಮಾಡ್ತೀವಿ ಹೊರಗಡೆ ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀವಿ. ಇದು ನೋಡಿ, ಇದು ಬ್ಯಾಟ್ರಿ
40 ವೋಲ್ಟ್ಸ್.
40 ವೋಲ್ಟ್ಸಾ. ಇದು ಬಂದು ಚಾರ್ಜರು ನೋಡಿ, ಈ ಥರ ಇದೆ. ಇವಾಗ ಚಾರ್ಜ್ ಹಾಕ್ಬಿಟ್ಟು
ಇವೆಲ್ಲ ಹಿಡ್ಕೊಳ್ಳೋದು ಹೆಂಗಿದೆ ಅಂತ
ಆಮೇಲೆ ಚಾರ್ಜ್ ಆದಮೇಲೆ ಯೂಸ್ ಮಾಡಬೇಕು.
ಮನೆ ತುಂಬ ಇವೇ ಇರ್ತಾವಲ್ಲ.
ಇವಾಗ ಚಾರ್ಜ್ ಹಾಕ್ತಿದ್ದಾರೆ, ಹಾಕ್ರಿ.
ಇದು ಟ್ರಿಮ್ಮರ್ ಬ್ಯಾಟ್ರಿ. ಇದು ಜಸ್ಟ್ ಇದು 40 volts, 4 amp.
ಟ್ರಿಮ್ಮರ್ದು ದೊಡ್ಡದ್ರದ್ದು.
ಇದು ಲಾನ್ ಮೂವರ್ದು. ಇದು 40 volt but 6 amp, ದೊಡ್ಡ ಬ್ಯಾಟ್ರಿ. ಇದು ಹಾಕಿದ್ರೆ ಅರ್ಧ ಎಕರೆ ಹುಲ್ ಕುಯ್ಬೋದು ಒಂದ್ಸರಿ ಚಾರ್ಜ್.
ನೋಡಿ, ಇದು ಒಂದ್ಸರಿ ಫುಲ್ ಚಾರ್ಜ್ ಆದರೆ ದೊಡ್ಡದ್ರದ್ದು ಮೂವರ್ದು ಅರ್ಧ ಎಕರೆ ಹುಲ್ ಕಟ್ ಮಾಡ್ಬೋದಂತೆ. ಇದು ಚಿಕ್ಕದು. ಇದಕ್ಕೆ $400 ಕೊಟ್ಟು ತರಿಸಿರೋದೇನಕ್ಕೆ ಗೊತ್ತಾ? ನಾನೇ ಕ್ಲೀನ್ ಮಾಡಲಿ ಅಂತ ಅಂದ್ಬಿಟ್ಟು. ಯಾಕೆ ಅಂದರೆ ಮನೆ ನೋಡಬೇಕಾದ್ರೆ ಮುಂಚೆ ನಾವು ನನಗೆ ಬ್ಯಾಕ್ ಯಾರ್ಡ್ ಇರೋದು ಬೇಕೇ ಬೇಕು, ಬ್ಯಾಕ್ ಯಾರ್ಡ್ ಇಲ್ಲ ಅಂದರೆ ಬೇಡ, ಆ ಥರದ್ದು ತಗೊಳ್ಳೋದು ಬೇಡ ಮನೇನ, ನನಗೆ ಬ್ಯಾಕ್ ಯಾರ್ಡ್ ಇರೋದೇ ಬೇಕು ಅಂತ ಅಂದೆ. ಸೊ ಇವಾಗ ಏನಂತಾರೆ ಅಂದರೆ, ಬ್ಯಾಕ್ ಯಾರ್ಡ್ ಇರೋದು ತೆಗೆಸ್ಕೊಂಡಿಲ್ಲ, ನೀನೇ ಕ್ಲೀನ್ ಮಾಡು ಅಂತ ಅಂದ್ಬಿಟ್ಟು ತರಿಸ್ದೆ ಅಂತ ಅಂದಿದ್ದಾರೆ. ಇವಾಗ ನಾನೇ ಎಲ್ಲ ಕ್ಲೀನ್ ಮಾಡಬೇಕು. ಇವಾಗ ಫಸ್ಟು ಅಂತ ಅಂದ್ಬಿಟ್ಟು ಮಾಡ್ತಿದ್ದಾರೆ ಅವರು ಅಷ್ಟೇ. ನೋಡೋಣ ಹೆಂಗೆ ಮಾಡ್ತಾರೆ ಆಯ್ತಾ. ನನ್ನ ಕೈಲಿ ಮಾಡೋಕ್ಕಾಗಲ್ವಾ, ನಾನು ಸ್ಟ್ರಾಂಗ್ ಇದ್ದೀನಿ, ನಾನು ಮಾಡ್ತೀನಿ.
ಮತ್ತೆ ಇದು ನಿಂಗೆ ಮಾಡಕ್ ಗೊತ್ತಾ? ಇದು
ಇದು ಟ್ರಿಮ್ಮರ್ ಅಪ್ಪಾಜಿ.
ಮಾಡಕ್ ಗೊತ್ತಾ?
ಚಿರು ಕೈಲಿ ಅದು ಎಡ್ ಟ್ರಿಮ್ಮರ್ ಇದೆಯಲ್ಲ, ಅದರಲ್ಲಿ ಚಿರು ಕೈಲಿ ಮಾಡಿಸ್ತೀನಿ ಹೇಳ್ತೀನಿ. ಅಲ್ಲ ಚಿರು, ನೀ ಮಾಡ್ತೀಯ?
ನೋ ಬೇಬಿ.
ನೀ ಮಾಡ್ತೀಯ ಚಿರು?
ಇಲ್ಲ.
ಯಾಕೆ ಚಿರು, ನೀನೇನಕ್ಕೆ ಮಾಡಲ್ಲ?
ನೋ ಬೇಬಿ ಅಂತ.
ಹ್ಞೂ, ನೋ ಬೇಬೀಸ್ ಅಂತ ಇದೆಯಂತೆ, ಅದಕ್ಕೆ ಚಿರು ಮಾಡಲ್ವಂತೆ.
ಯಾಕೆ ನಾನಾಗಿದೆ ಅಲ್ಲಿ ಪೈಪ್?
ಅಯ್ಯೋ ಕುಮಾರ್ ಇವಾಗ ಅದು ಎಡ್ಜ್ ಟ್ರಿಮ್ಮರ್ ಇತ್ತಲ್ಲ, ಅದನ್ನೆಲ್ಲ ಅಸೆಂಬಲ್ ಮಾಡ್ಕೊಂಬಿಟ್ಟು ಟ್ರಿಮ್ ಮಾಡೋಕೆ ಹೋಗಾರೆ. ಬನ್ನಿ ಇವಾಗ ಯಾವ ರೀತಿ ಮಾಡ್ತಾರೆ ಅಂತ ನೋಡೋಣ. ಮಾಡ್ರಿ. <laughs> ನೋಡಿ ನೋಡಿ, ನಿಕ್ಕು ಚಿರು ಇಬ್ರು ಎದ್ರಕೊಂಡು ಓಡೋಯ್ತಾವ್ರೆ. ಹೇರ್ ಕಟ್ ಮಾಡ್ಕೊಡ್ತೀನಿ ಬರ್ರಿ ಅಂದರೆ ಹೇರ್ ಕಟ್ ಮಾಡ್ಕೊಟ್ರಂತೆ ನೋಡ್ರಿ ಇದ್ರಲ್ಲಿ.
ನೋ.
ಆಯ್ತಾ ಕ್ಲೀನಾಗಿ ಎಲ್ಲ
ಪಟ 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 ಪಟ.
ನೋಡಿ ಹಿಂಗೆ ಮಾಡಿದ್ದಾರೆ
ಪಾಪ, ನಾನು ಮಾಡ್ಬೇಕು.
ಈ ಥರ. ಇದೇನ್ರಿ ಒಳ್ಳೆ ಕಾರ್ ಇದ್ದಂಗಿದೆ, ಐಕ್ಳು ಕಾರ್ ಇದ್ದಂಗೆ.
Chiru, I bought a car for you.
Chiru ನೋಡಲ್ಲಿ ಹೊಸ ಕಾರ್ ದಿಕ್ಕೆ.
Green Tesla. See, green Tesla.
Chiru green Tesla car ನಿಂಗೆ. ನಿಕ್ಕು ಇಲ್ಲಿ ಕಾರ್ ಬಂದಿದೆ, ಹೊಸ ಕಾರ್, ಬಾ ನೋಡ್ಬಾ.
ಗೇಟ್ ಎತ್ಬೇಕಾಗಲ್ಲ.
Yes, Chiru.
ಮತ್ತೆ ಯಾಕೆ ಕೂತ್ಕೊಳ್ಳ? ಸೀಟ್ ಇಲ್ಲ ಅಲ್ಲಿ.
ಇವು ಕಿತ್ಕೊಳ್ಳೋಂಗಿಲ್ಲ ಇಲ್ಲಿ, ಈ ಕಡೆ ಅಡ್ಡಾಡೋದು ಹಿಂಗೆ.
ಅದು ಟೆಸ್ಲಾ ಅಲ್ಲ, ನಂಗೆ ಗೊತ್ತಿಲ್ಲ ಅದು.
ಏನು ಮತ್ತೆ ಅದು ನಿಕ್ಕೋ?
ಬೇರೆ
ಏನದು?
ಅದು ಕಸ ಹೊಡೆಯೋದು.
ಅದು ಕಸ ಹೊಡಿಯೋದಂತೆ ರೀ. ನೀವು ಕಾರು ಅಂತ ಇದ್ದೀರಿ ಅವ್ರಿಗೆ, ಕಸ ಹೊಡಿಯೋ ಕಾರಂತೆ.
ಇಲ್ಲ, ಕಸ ಹೊಡೆಯೋದು.
ಹಾಂ ನೋಡಲ್ಲಿ ಒಳಗಡೆ ಕೂತ್ಕೊಳಕ್ಕೆ ಚೇರು.
ಕೂರೋದು. ಒಂದು ಬ್ಯಾಟ್ರಿ ಹಾಕಿದ್ರೆ ಕಸ ಹೊಡೆಯೋಕ್ಕಿಲ್ಲ, ಎರಡು ಬ್ಯಾಟ್ರಿ ಹಾಕಿದ್ರೆ ಹಾಕೊಂಡು ಹೋಗುತ್ತೆ. ಇದು
ನಿಮ್ಗೆ ಕೂತ್ಕೊ,
ನಿಕ್ಕು ಕೂತ್ಕೊಂಡು ರೆಡಿ ಆಯ್ತವನೇ. ನಿಕ್ಕು ಕೂತ್ಕೊಬೇಡಪ್ಪ ಅಜ್ಜಿ.
ಮತ್ತೆ ಕೂತ್ಕೊಳ್ಳೋದು.
ಇದು ನೋಡಿ, ಇದು ಬ್ಯಾಗ್. ಇದು ಅದು ಹುಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಳಕ್ಕೆ ಇದು ಬ್ಯಾಗ್
No baby.
ಈ ಥರ ಇದೆ.
ಇದು
No baby.
ಏನಪ್ಪಾಜಿ
ತೋರಿಸ್ತೀನಿ. ನೋ ಬೇಬಿ ಅಂತ ಬರ್ತಿರೋದೆ.
ಏನಿದೆ ಅಲ್ಲಿ? ಓ, ಅಲ್ಲಿ ನೋ ಬೇಬಿ ಅಂತ ಬರ್ದಿದಾರಂತೆ. ಓ ನಿಕ್ಕು, ನಿಂಗೆ ಗೊತ್ತಾ ಅಲ್ಲಿ ನೋ ಬೇಬಿ ಅಂತ ಬರ್ದಿದಾರಂತ?
ಇಲ್ಲೇ ಇಲ್ಲೇ
ಓ, ಇಲ್ಲಿ ಬರ್ದಿದಾರಂತೆ ನೋ ಬೇಬಿ ಅಂತ. ಎಲ್ಲಿ ಬರ್ದಿದ್ದಾರೆ?
ಎಲ್ಲ ಕಡೆ ಬಂದಿದೆ.
ಅದೆಲ್ಲ ನೋ ಬೇಬಿ ಅಂತ ಬರ್ದಿರೋದಾ? ಓ ಹೌದಪ್ಪಾಜಿ, ಡೇಂಜರ್ ಅಂತ, ಮುಟ್ಬಾರ್ದು.
ವಿಡಿಯೋ ಮಾಡ್ಕೋಬೇಕು, ಪಟ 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 ಹಾಕ್ಬಿಡ್ತೀನಿ.
ನೀವು ಯಾಕೆ ಹಿಂಗಿದೆ ಬೇಕಾ? ಮಮ್ಮಿ ಬೇಕಾ?
ಹಿಡ್ಕೊಳಕಪ್ಪಾಜಿ, ನೋಡೋಣ ತಡಿ. ಅದೆಲ್ಲ ಫುಲ್ ಪಪ್ಪ ಎಲ್ಲ assemble ಮಾಡಿದ್ಮೇಲೆ.
Mummy, mummy, see, strong.
ಓ ವಾ, ನಿಕ್ಕು is so strong. ಇದು ಬಂದು ಸೆಲ್ಫ್ ಪ್ರೊಪೆಲ್, ಅಂದರೆ ನಾವು ಜಸ್ಟ್ ಹಿಂಗೆ ಹಿಡ್ಕೊಂಡು ಹೋಗೋದು, ಅದೇ ಮೂವ್ ಆಗುತ್ತೆ, ಹಿಂಗೆ ಹಿಡ್ಕೊಳ್ಬೇಕಷ್ಟೇ. ಬೇರೆದು ಸಿಗುತ್ತೆ, ಅಂದರೆ ಮ್ಯಾನ್ಯುವಲ್ ನಾವು ಹಿಂಗೆ ದಬ್ಕೊಂಡು ಮೂವ್ ಮಾಡ್ಕೊಂಡು ಹೋದರೆ ಅದು ಹುಲ್ ಕಟ್ ಮಾಡ್ತಲ್ಲ, ಅದು ಸಿಗುತ್ತೆ. ಅದಕ್ಕೂ ಇದಕ್ಕೂ ಒಂದು $100 ಡಿಫ್ರೆನ್ಸ್ ಇರುತ್ತಲ್ಲೇನ್ರಿ? ಅದಕ್ಕೂ ಇದಕ್ಕೂ ಒಂದು $100 ಡಿಫ್ರೆನ್ಸ್.
Mummy, see.
ಆಯಿತಾ? ಎಲ್ಲ ಫುಲ್ ರೆಡಿನೇ ಆಗಿದ್ದು. ಈಗ ಹೋಗಿ ಹುಲ್ ಕತ್ತರಿಸ್ತಾ ಇರೋದೆ.
Mummy, see.
Okay, Kumar ಇವಾಗ ರೆಡಿ ಆದರು ಹುಲ್ ಕತ್ತರಿಸೋಕ್ಕೆ.
Okay, ನಾನು
ಬರಿ ಬರಿ ಬರಿ. ಅದಿನ್ನೊಂದು ಸ್ವಲ್ಪ ತುಂಡಾಗಬೇಕಾ? ಇನ್ನು ಸ್ವಲ್ಪ ಗೆಡ್ಗೋಗಂಗಿರ್ಲಿ, ಸ್ವಲ್ಪ ಕೆಳ ಮಾಡ್ರಿ.
ನೋಡಿ, ಇವಾಗ ನಮ್ಮದು ಇಷ್ಟು ಸೈಟ್ ಇದೆಯಲ್ಲ, ಇದೆಲ್ಲ ಯಾವಾಗ್ಲೂ ಇಲ್ಲಿ ಗ್ರೀನಾಗೆ ಇಟ್ಕೊಬೇಕು. ತಡಿ ಹಿಂಗೆ ದೊಡ್ಡ ಸೈಟ್ ಇದೆಯಲ್ಲ, ಮನೆಗೇನೆ ಮಾಡ್ಕೊಂಬಿಟ್ಟು ಬಾಡಿಗೆ ಎಲ್ಲ ಕೊಡೋಣ ಅಂತ ಅಂದರೆ ಆ ಥರ ಎಲ್ಲ ಏನೂ ಕೊಡೋದಕ್ಕಾಗೋದಿಲ್ಲ. ಇಲ್ಲಿ ಒಂದಷ್ಟು ರೂಲ್ಸ್ ಅಂತ ಇರ್ತವೆ, ಅವೆಲ್ಲ ಫಾಲೋ ಮಾಡಬೇಕು ನಾವು. HOA ಅಂತ ಇರುತ್ತೆ, ಅಂದರೆ ಹೌಸ್ ಓನರ್ ಅಸೋಸಿಯೇಷನ್ ಅಂತ ಅಂದ್ಬಿಟ್ಟು ಅವ್ರದ್ದು ಒಂದಷ್ಟೆಲ್ಲ ರೂಲ್ಸ್ ಎಲ್ಲ ಇರುತ್ತೆ, ಅದೆಲ್ಲ ಫಾಲೋ ಮಾಡ್ಕೊಂಡು ಹೋಗಬೇಕು. ಮತ್ತು ಇದೆಲ್ಲ ಗ್ರೀನಾಗೆ ಇಟ್ಕೊಬೇಕು ನಾವು. ಬಿಡು ನಮ್ಮ ಜಾಗ ಅಲ್ವಾ, ಹುಲ್ ತಾನೇ ಹೆಂಗಾದ್ರೂ ಬೆಳ್ಕೊಳ್ಳಿ, ಹೆಂಗಾದ್ರೂ ಒಣಗ್ಕೊಳ್ಳಿ ಅನ್ನೋ ಥರ ಎಲ್ಲ ಏನೂ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಏನಾದರೂ ಹಂಗೆಲ್ಲ ಕ್ಲೀನಾಗಿ ಇಟ್ಕೊಂಡಿಲ್ಲ, ಇಲ್ಲ ಹುಲ್ಲೆಲ್ಲ ಒಣಕೊಂಬಿಡ್ತು ಅಂತ ಅನ್ಸಿದ್ರೆ ಅವರು ಫೈನ್ ಹಾಕ್ಬಿಡ್ತಾರೆ. ಅಂದರೆ ಫಸ್ಟು ನಮಗೆ ನೋಟಿಸ್ ಕೊಡ್ತಾರೆ. ಅದಕ್ಕೆ ಏನು ಅವರು ನೋಟಿಸ್ ಕೊಟ್ರು ನಾವೇನು ರಿಪ್ಲೈ ಮಾಡಿಲ್ಲ, ಅವ್ರಿಗೇನು ಹೇಳಿಲ್ಲ ಅಂತ ಅಂದರೆ ನೆಕ್ಸ್ಟು ಫುಲ್ ಫೈನ್ ಹಾಕ್ತಾರೆ, ಫೈನ್ ಕಟ್ಟಬೇಕು. ಸೊ ಅದರಿಂದ ಎಲ್ಲರೂ ಕ್ಲೀನಾಗೇ ಇಟ್ಕೊತಾರೆ. ಆಲ್ಮೋಸ್ಟು ಎಲ್ಲರೂ ಎಲ್ಲ ಕಟ್ ಮಾಡಿಕೊಂಡು ನೀರು ಹೊಡ್ಕೊಂಬಿಟ್ಟು ಎಲ್ಲ ಗ್ರೀನಾಗೆ ಇಟ್ಕೊತಾರೆ. ಮತ್ತೇನಪ್ಪ ಅಂತ ಅಂದರೆ ಗಾರ್ಡನಿಂಗ್ ಎಲ್ಲ ಮಾಡ್ಕೊತೀವಿ ನಾವು ಅಂತ ಅಂದರೆ ಇಲ್ಲಿ ನಮ್ಗೆ ಇಷ್ಟ ಬಂದಂಗೆಲ್ಲ ಗಾರ್ಡನಿಂಗ್ ಎಲ್ಲ ಮಾಡೋಂಗಿಲ್ಲ. ಅದಕ್ಕೂ HOA ಇಂದ ಪರ್ಮಿಷನ್ ತೊಗೊಂಬಿಟ್ಟು ಮಾಡ್ಕೊಬೇಕು. ಅವರು ಪರ್ಮಿಷನ್ ಕೊಟ್ಟ ಮೇಲೆ ನಾವು ಏನಾದರೂ ಬೇರೆ ಏನಾದರೂ ಗಾರ್ಡನಿಂಗ್ ಮಾಡ್ಕೊಳ್ಳೋದು, ಇಲ್ಲ ಗಿಡಗಳ ನೆಟ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ಕೊಬೋದು. ಇಲ್ಲ ಅಂತ ಅಂದರೆ ಮುಂದೆ ಎಲ್ಲ ಕಾಣದೇ ಇರೋ ಥರ ಹಿಂಗೆ ಸ್ವಲ್ಪ ಹಿಂಗೆ ಮನೆ ಗೋಡೆ ಇರುತ್ತಲ್ಲ, ಇದು ಹತ್ರದಲ್ಲಿ ಒಂದಿಷ್ಟ ಇಲ್ಲಿ ಈ ಥರ ಎಲ್ಲ ಮಾಡ್ಕೊಬೋದು. ಅದೇ ನಾವೇನಾದರೂ ಫುಲ್ ಅಲ್ಲಿ ಮಾಡ್ಕೊತೀವಿ ಅಂತ ಅಂದರೆ ಅದು ರೋಡ್ಗೆಲ್ಲ ಕಾಣುತ್ತೆ, ಆ ಕಡೆ ಜಾಗ ಬಂದು ರೋಡಿಗೆ ಕಾಣುತ್ತೆ. ಸೊ ಆವಾಗ ಸ್ವಲ್ಪ ಕಷ್ಟ ಆ ಥರ ಮಾಡ್ಕೊಳ್ಳೋದು. ಅಲ್ಲೆಲ್ಲ ಮಾಡ್ಕೊತೀವಿ ಅಂದರೆ ಪರ್ಮಿಷನ್ ತೊಗೊಂಬಿಟ್ಟು ಮಾಡ್ಕೊಬೇಕು. ನೋಡಿ, ಆ ಬಾರ್ಡ್ರ್ ಕಾಣಿಸ್ತಿದೆಯಲ್ಲ ನಮ್ಮದು, ಅಲ್ಲೇನಾದರೂ ಗಿಡ ಗಿಡ ನೆಟ್ಕೊತೀವಿ ಅಂತ ಅಂದರೆ ಪರ್ಮಿಷನ್ ತೊಗೊಂಬಿಟ್ಟು ಮಾಡ್ಕೊಬೇಕು. ಹಿಂದೆ ಅಂತ ಅಲ್ಲ, ಮುಂದೆನೂ ಅಷ್ಟೇ, ಸೈಡ್ ಪಕ್ಕದಲ್ಲಿ ಆ ಕಡೆ ಈ ಕಡೆ ಮತ್ತು ಮುಂದೆ ಎಲ್ಲನೂ ನಾವು ಏನು ಫುಲ್ ಎಲ್ಲ ಕ್ಲೀನಾಗೇ ಇಟ್ಕೊಬೇಕು. ಮುಂದೆಗಡೆ ಅಂತೂ ಯಾವುದೇ ಗಿಡಗಳು ಏನೂ ನೆಟ್ಕೊಳ್ಳೋಂಗಿಲ್ಲ. ಅಂದರೆ ಫ್ಲವರ್ಸ್ ಎಲ್ಲ ಹಾಕ್ಕೊಬೋದು, ಒಂದು 4-5 ಗಿಡಗಳೆಲ್ಲ ಹಾಕ್ಕೊಬೋದು ಇಲ್ಲಿ. ತೋರಿಸ್ತೀನಿ ತಡೀರಿ ನಿಮಗೆ ಎಲ್ಲಿ ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲೆಲ್ಲ ಬೇಕಾದರೆ ನಾವು ಗಿಡಗಳನ್ನ ಹಾಕ್ಕೊಬೋದು. ಒಂದಿಷ್ಟು ಜಾಗ ಕೊಟ್ಟಿದ್ದಾರಲ್ಲ, ಈ ಜಾಗದಲ್ಲಿ ನಾವು ಗಿಡಗಳು ಹಾಕ್ಕೊಬೋದು. ಹೂವಿನ ಗಿಡಗಳಷ್ಟೇ ಹಾಕ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಬೇರೆ ತರಕಾರಿ ಗಿಡ ಅವು ಇವು ಅಂತ ಅಂದ್ಬಿಟ್ಟು ಬೇರೆ ಯಾವ ಗಿಡನೂ ಹಾಕ್ಕೊಳೋದಕ್ಕಾಗೋದಿಲ್ಲ. ಇವೆಲ್ಲ ಬಂದು ನಮಗೆ ಬಿಲ್ಡರೇ ಕೊಟ್ಟಿರ್ತಾರೆ. ಸೊ ನೋಡಿ, ಮುಂದೆಗಡೆನೂ ಅಷ್ಟೇ ಫುಲ್ ಎಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಂಬಿಟ್ಟು ಇಟ್ಕೊಬೇಕು.
ನಾನು ನಂಗೆ ತೊಡ್ಬೇಕು.
ಇವೆಲ್ಲ ಬಂದು ಕನಕಾಂಬ್ರ ಗಿಡಗಳೆಲ್ಲ, ಸೊ ಹೂವಿನ ಗಿಡಗಳು ಅದಕ್ಕೆ ಮುಂದೆನೇ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇಲ್ಲಿ ಮಲ್ಲಿಗೆ ಗಿಡ ಮತ್ತು ಬಾಳೆ ಗಿಡ ಇದೆ. ಇದು ಬಾಳೆ ಗಿಡನ ಹಿಂದೆ ನೆಟ್ಕೊಬೇಕು. ಮಲ್ಲಿಗೆ ಗಿಡ ಎಲ್ಲ ಕಟ್ ಮಾಡಿದ್ದೆ, ಚಿಗುರ್ತಾ ಇದೆ ಅದು, ಇವಾಗ ಕಟ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಇಲ್ಲೂ ಅಷ್ಟೇ ಎಲ್ಲ ಕಟ್ ಮಾಡಿ ಹುಲ್ಲೆಲ್ಲ ಕಟ್ ಮಾಡ್ಕೊಂಬಿಟ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀನಿ.
ಮತ್ತು ಅಲ್ಲೆಲ್ಲ ಫೆನ್ಸ್ ಕಾಣಿಸ್ತಿದೆ ನೋಡಿ, ಎಷ್ಟೊಂದು ಜನ ಫೆನ್ಸ್ ಹಾಕ್ಸಿದ್ದಾರೆ. ಇಲ್ಲಿ ಫೆನ್ಸು ಅಷ್ಟೇ ಒಂದು ಅದೇ ಥರದ್ದೇ ಹಾಕ್ಸ್ಬೇಕು. ನಾವು ನಮ್ಮ ಹತ್ರ ದುಡ್ಡಿದೆ ಅಂತ ಅಂದ್ಬಿಟ್ಟು ಚೆನ್ನಾಗಿರೋದು ಹಾಕಿಸ್ತೀವಿ ಅನ್ನಂಗಿಲ್ಲ, ಇಲ್ಲ ಸ್ವಲ್ಪ ಕಮ್ಮಿ ದುಡ್ಡದು ಸಿಗುತ್ತೆ ಅಂತ ಅಂದ್ಬಿಟ್ಟು ಲೋ ಗ್ರೇಡ್ದು ತಂದು ಹಾಕ್ಸಂಗಿಲ್ಲ. ಅವ್ರದ್ದು ಇದೇ ಹಾಕ್ಸ್ಬೇಕು ಅಂತ ಇರುತ್ತೆ, ಬಿಲ್ಡರ್ ನಮ್ಗೆ ಹೇಳಿರ್ತಾರೆ. ಸೊ ಅದನ್ನೇ ಹಾಕ್ಸ್ಬೇಕು ನೋಡಿ. ಈಗ ಎಲ್ಲ ಇಲ್ಲಿ ಹಾಕ್ಸಿರೋರೆಲ್ಲ ಒಂದೇ ಥರದ್ದು ಹಾಕ್ಸಿದ್ದಾರೆ. ಬೇಕು ಅಂತ ಅಂದರೆ ನಾವು ಅದೇ ಥರದ್ದೇ ಹಾಕ್ಸ್ಬೇಕು, ನಾವು ಬೇರೆ ಎಲ್ಲ ತಂದು ಹಾಕ್ಸೋಕ್ಕಾಗಲ್ಲ. ಬ್ಲ್ಯಾಕ್ ಕಲರ್ ಇರುತ್ತೆ ನೋಡಿ, ಈ ಥರ ಇರುತ್ತೆ ಕಬ್ಬಿಣದ್ದದು. ಮತ್ತು ಇಲ್ಲೆಲ್ಲ ಹೆಂಗೆ ಅಂತ ಅಂದರೆ, ನಾಯಿ ಎಲ್ಲ ಇಟ್ಕೊಂಡಿರ್ತಾರಲ್ಲ, ನಾಯಿ ಏನಾದರೂ ಇದ್ದರೆ ಮನೆಯಲ್ಲಿ ಕಂಪಲ್ಸರಿ ಫೆನ್ಸ್ ಹಾಕ್ಸ್ಲೇಬೇಕು. ಇಲ್ಲ ಅಂತ ಅಂದರೆ ನಡೆಯುತ್ತೆ, ಇದ್ದರೆ ಮಾತ್ರ ಪೆಟ್ಸ್ ಎಲ್ಲ ಇಟ್ಕೊಂಡಿರ್ತಾರಲ್ಲ ಮನೇಲಿ, ಬೆಕ್ಕು ನಾಯಿಗಳು ಆ ಥರ ಎಲ್ಲ ಇದ್ದರೆ ಫೆನ್ಸ್ ಹಾಕ್ಸ್ಲೇಬೇಕು, ಅದು ರೂಲ್ಸ್ ಇಲ್ಲಿ. ಯಾಕೆಂದರೆ ಈಗ ಪಕ್ಕದ ಯಾರ್ಡ್ಗೆಲ್ಲ ಬಂದು ಅವೆಲ್ಲ ಮಕ್ಳಿಗೆಲ್ಲ ಏನಾದರೂ ತೊಂದರೆ ಮಾಡಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಇಲ್ಲಿ. ಇನ್ಶೂರೆನ್ಸ್ ಬರ್ಸೋದಾಗಲಿ ಇಲ್ಲ ಏನಾದರೂ ಪ್ರಾಬ್ಲಮ್ ಆದ್ರಂತೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದಕ್ಕೆ ಪೆಟ್ಸ್ ಏನಾದರೂ ಇದ್ದರೆ ಮನೇಲಿ ಫೆನ್ಸ್ ಕಂಪಲ್ಸರಿ ಹಾಕ್ಸ್ಲೇಬೇಕು. ನೋಡಿ ಇವಾಗ ಇಲ್ಲೆಲ್ಲ ಕಾಣಿಸ್ತಿದೆ ಅಲ್ಲ ನಮ್ಮದು ಸೈಟು ನೋಡಿ, ಈ ಕಡೆ ಇಲ್ಲಿಂದ ಬಂದು ಆ ಮನೆ ಒಂದು ಕಾಲು ಭಾಗ ಕವರ್ ಆಗುತ್ತೆ, ಈ ಮನೆ ಫುಲ್ ಕವರ್ ಆಗುತ್ತೆ ಇಲ್ಲಿ ಕಾಣಿಸ್ತಿರೋದು. ಮತ್ತು ಈ ಮನೆನೂ ಕವರ್ ಆಗುತ್ತೆ ಫುಲ್ಲು. ಅಲ್ಲಿ ಬಂದು ನೋಡಿ ಈಗ ಅಲ್ಲೊಂದು ಆರೆಂಜ್ ಕಲರ್ ಫ್ಲ್ಯಾಗ್ ಕಾಣಿಸ್ತಿದೆ, ಅಲ್ಲಿಂದ ಇಲ್ಲಿ ಇಷ್ಟು ಬರುತ್ತೆ ಜಾಗ ನಮ್ಮದು. ನೋಡಿ ಏನು ಮಾಡಬೇಕು ಅಂತ ಅಂದ್ರೂ ನಾವು ಇಲ್ಲಿ ಪರ್ಮಿಷನ್ ತಗೊಂಡೇ ಮಾಡಬೇಕು. ಸೊ ನೋಡೋಣ ಮುಂದಕ್ಕೆಲ್ಲ ಯಾವ ರೀತಿ ಆಗುತ್ತೆ ಅಂದ್ಬಿಟ್ಟು. ಇವಾಗೇನು ನಮಗೆ ಫೆನ್ಸ್ ಹಾಕ್ಸೋ ಐಡಿಯಾ ಎಲ್ಲ ಏನೂ ಇಲ್ಲ. ನೋಡೋಣ ನೆಕ್ಸ್ಟ್ ಇಯರು ಇಲ್ಲ ಅದ್ರ ನೆಕ್ಸ್ಟ್ ಇಯರ್ ಏನಾದರೂ ಸ್ವಲ್ಪ ದುಡ್ಡು ಗಿಡ್ಡೆಲ್ಲ ಸ್ವಲ್ಪ ಕೈಗೆ ಬಂದಮೇಲೆ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಏಕೆಂದರೆ ಇಲ್ಲಿ ಹಾಕ್ಸೋದಕ್ಕೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ಯಾಕೆಂದ್ರೆ ಸೈಟು ದೊಡ್ಡದಲ್ವ, ಈಗ ಪಕ್ಕದ ಮನೆಯವ್ರದ್ದು ಅದು ಎದುರುಗಡೆ ಮನೆಯವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ 2ರಷ್ಟು 3ರಷ್ಟು ಜಾಗ ಇದೆ. ಸೊ 5,000 ಆಗುತ್ತೆ ಅಂದರೆ ನಮಗೆ 10,000 15,000 ಆ ಥರ ಆಗ್ಬಿಡುತ್ತೆ ಡಾಲರಲ್ಲಿ. ಸೊ ಅದಕ್ಕೆ ಇವಾಗ ಬೇಡ ಅಂತ ಅಂದ್ಕೊಂಡಿದ್ದೀವಿ. ಮುಂದೆ ಯಾವಾಗಾದ್ರೂ ಹಾಕ್ಸ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೀವಿ ಅಷ್ಟೇ. ಏನಪ್ಪಾಜಿ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಅದು ಲಾನ್ ಮೂವರೆಲ್ಲ ಯಾವ ರೀತಿ ಇತ್ತು, ಅದು ಯಾವ ರೀತಿ ವರ್ಕ್ ಆಗುತ್ತೆ ಎಲ್ಲ ಅಂತ ಅಂದ್ಬಿಟ್ಟು. ಓಕೆ, ಇವಾಗ ಈ ವಿಡಿಯೋನ ಎಂಡ್ ಮಾಡ್ತೀವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.
ಬಾಯ್.